ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ದೀಪನ ಶಾರದಾ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ. ಸಿದ್ಧ ಸರ್ ಅವರು ಈ ಮನೆಗೆ ಸೇರಿದವರು, ಈ ಕುಟುಂಬಕ್ಕೆ ಸೇರಿದವರು, ನಮಗೆ ಸೇರಿದವರಲ್ಲ. ನಾವು ಬಯಸಲಿ ಬಯಸ್ತಲೇ ಇರಲಿ, ಅವ್ರು ಯಾವತ್ತೂ ನಮ್ಮ ಸೊತ್ತು ಆಗಲ್ಲ. ನಮ್ಮ ಮಿತಿನ ನಾವು ಮಿತಿನ ಮೀರಬಾರ್ದು, ಗೊತ್ತಾಯ್ತಾ ದೀಪು ಅಂತ ಬೈತಿರ್ಬೇಕಾದ್ರೆ ದೀಪು ತುಂಬ ಹೆದರ್ಕೋತಾ ಇರ್ತಾಳೆ. ಹಾಗೆ ದೀಪು ತುಂಬ ಬೇಜಾರು ಮಾಡಿಕೊಂಡು ಮೊಬೈಲ್ನಲ್ಲಿ ಫೋಟೋ ನೋಡಿಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅನುಸೂಯ ಮತ್ತು ಆರತಿ ಇಬ್ಬರು ಬರ್ತಾರೆ. ಆಗ ಅನುಸೂಯ ಹೇಳ್ತಿರ್ತಾಳೆ, ಅಲ್ಲ ಶಾರದಾ, ಮಗುನಾಕೆ ಬೈತಾ ಇದೆಯಾ, ಆ ಮಗುಗೇನು ಗೊತ್ತಾಗುತ್ತೆ ಅಂತ ಬೈತಾ ಇದೆಯಾ ಅಂತ ಕೇಳಬೇಕಾದ್ರೆ ಈ ಕಡೆ ಆರತಿ ಹೇಳ್ತಾ ಇರ್ತಾಳೆ, ಅದಕ್ಕೆ ಈ ರೀತಿ ದೀಪಕ್ಕೆ ಬೈತದನ್ನ ನಾನು ಯಾವತ್ತೂ ಸಹ ನೋಡಿಲ್ಲ. ಅಲ್ಲ ಅದಕ್ಕೆ ನೀವು ಯಾಕೆ ದೀಪ ಮೇಲೆ ಇಷ್ಟೊಂಥರ ರೇಗಾಡ್ತಿದ್ದೀರಾ, ಮನೆಯವ್ರು ಏನು ಅಂದರು ಅಂತ ಅದನ್ನು ದೀಪ ಮೇಲೆ ತೋರಿಸ್ತಿದ್ದೀರಲ್ಲ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇವಳನ್ನ ಬೈಯೋ ಉದ್ದೇಶ ನನಗೆ ಆಗಿರಲಿಲ್ಲ, ಆದರೆ ಇವಳಿಂದ ನಾನು ಸಿದ್ಧ ಸರ್ಗೆ ತುಂಬ ಹತ್ರ ಆಗ್ತಾ ಇದ್ದೀನಿ, ಅದೇ ಮನೆಯವರೆಲ್ಲರೂ ಸಹ ನನ್ನನ್ನು ತಪ್ಪಾಗೆ ತಿಳ್ಕೊತಿದ್ದಾರೆ, ಅದಕ್ಕೋಸ್ಕರ ನನಗೆ ತುಂಬ ನೋವಾಗ್ತಿದೆ, ಇದರಿಂದ ನನಗೆ ಬೈಯೋದು ಬಿಟ್ಟರೆ ಎದುರ್ಸೋಕ್ಕಾಗ್ತಾ ಇಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ನೋಡಿ ಅದಕ್ಕೆ ಇದಕ್ಕೆಲ್ಲ ನೀವು ತುಂಬ ಬೇಜಾರು ಮಾಡ್ಕೋಬೇಡಿ, ಮನೆಯವ್ರಿಗೆ ಅಸಮಾಧಾನ ಇದೆ ಅದು ನನಗೂ ಗೊತ್ತು, ಅದೆಲ್ಲ ಹೋಗೋವರೆಗೂ ಸಹ ನಾವು ನಮ್ಮ ಮನಸ್ಸನ್ನ ಕಲ್ಬಂಡೆಯಾಗಿ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆಗಿದ್ದೆಲ್ಲ ಆಗೋಯ್ತು, ಆದರೆ ಮುಂದೆ ಏನಾಗುತ್ತೆ ಅಂತ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಲ್ವಾ ಅದಕ್ಕೆ ಅಂತ ಅಂದಾಗ, ಚಿಕ್ಕೋಳಾಗಿದ್ರು ಸಹ ಸರಿಯಾಗಿ ಮಾತಾಡಿದೆ ಕಣಮ್ಮ ಅಂತ ಹೇಳ್ಬಿಟ್ಟು ಶಾರದಾ ಹತ್ರ ಬಂದ್ಬಿಟ್ಟು ಕಣ್ಣೀರು ಒರೆಸಿ ಸಮಾಧಾನ ಮಾಡ್ಕೋ, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಕಣ್ಣೀರು ಹಾಕೊಂಡು ಹಾಗೆ ದೀಪನ ಹಗ್ ಮಾಡ್ಕೊಂಡು ಶಾರದನು ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲನ ರೂಮಿಗೆ ಜ್ಯೂಸ್ ತಗೊಂಡು ಶಾರದಾ ಬರಬೇಕಾದ್ರೆ ನೀನು ಯಾಕೆ ಬಂದೆ ಅಂತ ವಿಮಲ ಕೇಳ್ತಾ ಇರ್ತಾಳೆ. ನೀವು ಹುಷಾರಿಲ್ಲ ಮಲಗಿದ್ದೀರಾ ಅಂತ ಅನುಸೂಯಮ್ಮ ಹೇಳಿದ್ರು, ಅದಕ್ಕೋಸ್ಕರ ಜ್ಯೂಸ್ ತೊಗೊಂಡು ಬಂದೆ ಅಂತ ಅಂದಾಗ, ಹೌದಮ್ಮ ಹೌದು, ನೀನು ಆಲ್ರೆಡಿ ಮನೆಯವ್ರನ್ನೆಲ್ಲರನ್ನೂ ತಂಪಾಗಿ ಇಟ್ಟಿದ್ದೀಯ ಅಂದಮೇಲೆ ನನಗೆ ಯಾಕೆ ಜ್ಯೂಸ್ ತಂದೆ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಪ್ಲೀಸ್ ಅಮ್ಮ, ಈ ರೀತಿ ಎಲ್ಲ ಹೇಳ್ಬೇಡಿ, ನನಗೆ ನಿಮ್ಮ ಮೇಲೆ ಮೊದಲಿನ ಥರ ಇರೋ ಕಾಳಜಿ ಪ್ರೀತಿನೇ ಖಂಡಿತ ಇದೆ, ಈ ಥರ ಎಲ್ಲ ಹೇಳಿ ನೋವು ಕೊಡಬೇಡಿ ಅಂತ ಅಂದಾಗ, ಸಾಕು ಬಾಯಿ ಮುಚ್ಚು, ಮತ್ತೆ ನಾಟಕನ ಶುರು ಮಾಡಬೇಡ ಅಂತ ಬೈತಾ ಇರ್ತಾಳೆ. ಹಾಗೆ ಸುಮಿತ್ರ ತುಂಬ ಬೇಜಾರಿಂದ ಹೇಳ್ತಾ ಇರ್ತಾಳೆ, ಈ ರೀತಿ ಎಲ್ಲ ಸಿಂಪತಿ ತೋರಿಸಿ ನನ್ನನ್ನು ನೀನು ಬುಟ್ಟಿಗೆ ಹಾಕೋಬಹುದು ಅಂತ ಅಂದ್ಕೊಂಡಿದ್ರೆ ಅದೆಲ್ಲ ನಿನ್ನ ಭ್ರಮೆ, ನಾನು ಬದುಕಿರೋವರೆಗೂ ನಿನ್ನನ್ನು ಯಾವತ್ತೂ ಕ್ಷಮಿಸಲ್ಲ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಶಾರದಾ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ಅಮ್ಮ ನೀವು ಅಂತ ಅಂದರೆ ನಾನು ಇವಾಗಲೇ ಬೇಕಾದರೆ ಮನೆ ಬಿಟ್ಟು ಹೋಗ್ತೀನಿ, ನೀವೆಲ್ಲ ಚೆನ್ನಾಗಿರೋದು ಅಷ್ಟೇ ನನಗೆ ಇಂಪಾರ್ಟೆಂಟು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ತಾತ ಬಂದೇ ಬಿಡ್ತಾರೆ. ಅವರು ಸಹ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಅಲ್ಲ ಶಾರದಾ, ಮದುವೆ ಮಂಟಪದಲ್ಲಿ ನನ್ನ ಮೊಮ್ಮಗ ಬೇರೆ ಒಂದು ಹೆಣ್ಣಿಗೆ ತಾಳಿ ಕಟ್ತಾ ಅಂತ ಇಡೀ ಊರವರೆಲ್ಲ ಮಾತಾಡಿಕೊಂಡು ಅರ್ಧ ನನ್ನ ನೆಮ್ಮದಿನ ಹಾಳು ಮಾಡಿದ್ದಾರೆ, ಹಾಗೆ ನನ್ನ ಮರ್ಯಾದೆನೂ ಸಹ ಹೋಗಿದೆ. ಮತ್ತು ಈ ಶಿವನಾರಾಯಣ ಪ್ರೆಸ್ನವರೆಲ್ಲ ಕರೆಸಿ ಸಮಜಾಯಿಷಿನ ಕೊಟ್ಬಿಟ್ಟು ಸೊಸೆನ ಮನೆಯೊಳಗೆ ತುಂಬಿಸ್ಕೊಂಡು ಈಗ ಮನೆಯಿಂದ ಆಚೆ ಹಾಕಿದ್ದಾನೆ ಅಂತ ಅರ್ಧ ಮರ್ಯಾದೆನ ಕಳಿಬೇಡ ಆಯಿತಾ, ಕೈ ಮುಗಿತೀನಿ, ಒಂದು ಕೆಲಸ ಮಾಡು, ನಮಗೆಲ್ಲ ಒಂದು ತೊಟ್ಟು ವಿಷ ಕೊಟ್ಬಿಡು, ನನಗೂ ಕೇಳಿ ಕೇಳಿ ಸಾಕಾಗಿದೆ ಅಂತ ಅಂದಾಗ, ಅಯ್ಯೋ ತಾತ ಈ ರೀತಿ ಎಲ್ಲ ಮಾತಾಡಬೇಡಿ, ನಿಮ್ಮ ಮರ್ಯಾದೆ ಕೆಳ ಕಳಿಯೋ ಕೆಲಸನ ಯಾವತ್ತೂ ಸಹ ಮಾಡಲ್ಲ, ನಿಮಗೆಲ್ಲ ಸಮಾಧಾನ ಆಗಬೇಕು ಅಂತ ಅಂದರೆ ನನಗೆ ದಯವಿಟ್ಟು ಶಿಕ್ಷೆ ಕೊಡಿ, ನಾನು ಏನು ಕೊಟ್ಟರು ನಾನು ಅನುಭವಿಸ್ತೀನಿ ಅಂತ ಅನ್ಬೇಕಾದ್ರೆ ಚೀ ಅಂತ ಉಗಿತಾ ಇರ್ತಾರೆ.
ಹಾಗೆ ಇನ್ನೊಂದು ಕಡೆ ಶಾರದಾ ರೂಮಲ್ಲಿ ಅನಸೂಯ ಬಟ್ಟೆನ ಮಡ್ತಿರ್ಬೇಕಾದ್ರೆ ಆಂಟಿ ಅತ್ತಿಗೆಯಲ್ಲಿ ಅಂತ ಆರತಿ ಕೇಳ್ತಾ ಇರ್ತಾಳೆ. ಅದೇನು ಗೊತ್ತಾ, ನಿಮ್ಮ ಅಮ್ಮನಿಗೆ ಹುಷಾರಿಲ್ಲ ಮಲಗಿದ್ದಾರೆ ಅಂತ ಹೇಳ್ದೆ, ಅದಕ್ಕೋಸ್ಕರ ಜ್ಯೂಸ್ ತಗೊಂಡು ಹೋಗಿದ್ದಾಳೆ ಅಂತ ಅಂದಾಗ, ಅಯ್ಯೋ ಹಾಗಾದರೆ ಇವಾಗ ಮಹಾಯುದ್ಧನೇ ನಡೆಯುತ್ತೆ ಅಂತ ಅನ್ಬೇಕಾದ್ರೆ, ಹೌದು ಅದು ಗೊತ್ತು ಗೊತ್ತಿದ್ದು ಶಾರದಾ ಹೋಗ್ತಾಳೆ. ಯಾಕೆ ಗೊತ್ತಾ, ಅವ್ರ ಮೇಲಿರೋ ಕಾಳಜಿ, ನಿಮ್ಮ ಮನೆ ಮೇಲೆ ಇರೋ ಪ್ರೀತಿಗೋಸ್ಕರ ಅವಳು ಬೈದರೂ ಪರವಾಗಿಲ್ಲ ಅಂತ ಹೋಗ್ತಾಳೆ. ನಾನೇನು ಮಾಡಲಿ, ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಲ್ಲ ಅಂತ ಅನ್ಬೇಕಾದ್ರೆ, ಅಯ್ಯೋ ಈ ಥರ ಇದ್ದರೆ ಮನೆ ವಾತಾವರಣ ಯಾವಾಗ ಸರಿ ಹೋಗೋದು ಅಲ್ವಾ ಆಂಟಿ, ನನಗಂತೂ ನೋಡಿ ನೋಡಿ ಬೇಜಾರಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅನಸೂಯನು ಸಹ ಹೇಳ್ತಾ ಇರ್ತಾಳೆ, ಈ ಮನೆಯವರೆಲ್ಲರೂ ಸಹ ಯಾಕೆ ಮೋರೆ ಹಾಕೊಂಡು ಕೂತ್ಕೋಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ ಅಂದಮೇಲೆ ನಾವು ತಾನೇ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ, ಆಂಟಿ ಒಂದು ಕೆಲಸ ಮಾಡೋಣ, ಈ ಮನೆಗೆಲ್ಲ ಒಳ್ಳೇದಾಗಬೇಕು ಅಂತಂದರೆ ಒಂದು ಪೂಜೆ ಮಾಡ್ಸೋಣ ಅಲ್ವಾ ಅಂತ ಅಂದಾಗ ಅನುಸೂಯನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಈಗಿನ ಕಾಲದ ಹುಡುಗಿ ಆಗಿದ್ರೂ ಸಹ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳ್ತಿದೆಯಲ್ಲ, ನನಗೆ ತುಂಬ ಖುಷಿ. ಆದರೆ ಅಷ್ಟು ಸುಲಭನ ಈ ಮನೆಯವ್ರು ಏನಾದ್ರು ಒಪ್ತಾರ? ಒಬ್ಬೊಬ್ಬರು ಒಂದೊಂದು ಕಡೆ ದಿಕ್ಕಿಗೆ ಮುಖ ಮಾಡಿಕೊಂಡು ಕೂತಿದ್ದಾರಲ್ಲ, ಇವರು ಒಪ್ತಾರ ಅಂತ ಅಂದಾಗ ಮನೆಯವರೆಲ್ಲರನ್ನೂ ಖುಷಿಯಾಗಿಡಬೇಕು ಅಂತಂದರೆ ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ರಷ್ಟೇ ಅವರು ಖುಷಿಯಾಗೋದು, ಹೇಗೋ ಮಾಡಿ ಒಪ್ಸೋಣ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದನ ನೋಡಿ ಅಣ್ಣ ಅಂತ ಅನ್ಬೇಕಾದ್ರೆ, ನೀವಿಬ್ಬರು ಮಾತಾಡೋದನ್ನು ನಾನು ಕೇಳ್ಕೊಂಡೆ, ಈ ಮನೆಯವ್ರಿಗೆಲ್ಲ ಒಳ್ಳೇದಾಗುತ್ತೆ, ಹಾಗೆ ಎಲ್ಲರೂ ಮೊದಲಿನ ಥರ ಆಗ್ತಾರೆ ಅಂತಂದರೆ ನನ್ನ ಸಪೋರ್ಟ್ ಯಾವಾಗಲೂ ನಿನಗಿದ್ದೇ ಇರುತ್ತೆ ಆರ್ತಿ ಅಂತ ಅನ್ಬೇಕಾದ್ರೆ, ಅದೆಲ್ಲ ಸರಿ, ಆದರೆ ಅದಕ್ಕೇ ಯಾವ ರೀತಿ ಒಪ್ಸೋದು ಅಂತ ಹೇಳ್ಬೇಕಾದ್ರೆ ನನ್ನ ಕೈಲಿ ಸಾಧ್ಯ ಇಲ್ಲಪ್ಪ, ಅದನ್ನು ನಾನು ಮಾಡಲ್ಲ, ಫಸ್ಟ್ ಆಫ್ ಆಲ್ ಅವರು ನನ್ನ ಜೊತೆ ಮಾತೇ ಆಡಲ್ಲ ಅಂತ ಅನ್ಬೇಕಾದ್ರೆ ಶಾರದಾ ಬಗ್ಗೆ ನೀವು ಬಿಟ್ಬಿಡಿ, ನಾನು ಅವಳನ್ನ ಒಪ್ಪಿಸ್ತೀನಿ ಅಂತ ಅನ್ಬೇಕಾದ್ರೆ, ಹಾಗಾದರೆ ಅಣ್ಣ ನಾನು ಖಂಡಿತ ಟ್ರೈ ಮಾಡ್ತೀನಿ ನೋಡೋಣ ಅಂತ ಅಂದಾಗ, ಒಳ್ಳೇದಾಗಲಿ, ನನ್ನ ಸಪೋರ್ಟ್ ಯಾವಾಗಲೂ ನಿನಗೆ ಇದ್ದೇ ಇರುತ್ತೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಪಾಲಾಕ್ಷನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ, ಏನಮ್ಮ ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಏನು ಗೊತ್ತಾ, ಮದುವೆ ಮನೇಲಿ ಎಲ್ಲ ವಿಷಯನೂ ಕೇಳ್ಕೊಂಡು ದಶರಥಗೆ ಹೇಳ್ಬೇಕು ಅಂತ ಓದ್ತಿದ್ಲಲ್ಲ ಆ ಹುಡುಗಿ ಕತೆ ಏನು ಅಂತ ಅಂದಾಗ, ಆ ವಿಷಯ ನಮ್ಮ ಅವಳು ಚಾಪ್ಟರ್ನ ಕ್ಲೋಸ್ ಮಾಡಾಯಿತು ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಮಗನೇ ಈ ರೀತಿ ಹೇಳ್ತಿದ್ಯಾ ಅಂತ ಅಂದಾಗ, ನವೀನ ಅವಳು ಚಾಪ್ಟರ್ನ ಕ್ಲೋಸ್ ಮಾಡ್ದಮ್ಮ ಅಂತ ಅಂದಾಗ ಮತ್ತಷ್ಟು ಶಾಕಾಗಿ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಕಣೋ ದಶರಥ ಮತ್ತೆ ಹುಡುಕ್ತಾ ಇದ್ದಾನೆ, ಏನಾರ ಪೊಲೀಸು ಗೀಲೀಸು ಅಂತ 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 ಹೋದರೆ ಏನಾಗುತ್ತೆ ಗೊತ್ತಾ ಅಂತ ಅನ್ಬೇಕಾದ್ರೆ ತುಂಬ ಶಾಕಾಗಿ ಪಾಲಾಕ್ಷ ಕೇಳ್ಕೊತಾ ಇರ್ತಾನೆ. ಅಲ್ಲಮ್ಮ ಏನು ಹೇಳ್ತಿದ್ಯಾ ಅಂತ ಅಂದಾಗ, ಹೌದು ಕಣೋ, ಆ ಹುಡುಗಿ ಹಿಂದೆ ಒಂದು ಹುಡುಗ ಬರ್ತಾ ಇದ್ನಲ್ಲ, ಅವನನ್ನು ಫಾಲೋ ಮಾಡ್ಕೊಂಡು ದಶರಥ ಅವಾಗವಾಗ ಮೀಟ್ ಮಾಡ್ತಾ ಇರ್ತಾನೆ ಕಣೋ, ಏನಾದರೂ ಪೊಲೀಸ್ ಗೀಲೀಸ್ ಕೇಸಾದರೆ ಏನೋ ಮಾಡೋದು ಅಂತ ಅನ್ಬೇಕಾದ್ರೆ ನೀನು ಟೆನ್ಷನ್ ಮಾಡಿಕೊಂಡು ನನಗೂ ಟೆನ್ಷನ್ ಕೊಡಬೇಡ ಕಣಮ್ಮ ಅಂತ ಹೇಳ್ತಾ ಇರ್ತಾನೆ. ಆ ಹುಡುಗಿನ ಕರ್ಕೊಂಡು ಹೋಗ್ಬೇಕಾದ್ರೆ ಏನಾದರೂ ಕ್ಲೂ ಬಿಟ್ಟಿಲ್ಲ ತಾನೇ, ಎಲ್ಲನೂ ತೊಗೊಂಡು ಹೋದ್ಯಾ ಅಂತ ಅನ್ಬೇಕಾದ್ರೆ, ಫೋನೊಂದು ಮಿಸ್ ಆಗಿದೆ ಕಣಮ್ಮ, ಫೋನ್ ಸಿಕ್ಬಿಟ್ರೆ ಅಷ್ಟೇ, ಯಾರೂ ಸಹ ಏನೂ ಕಂಡುಹಿಡಿಯೋಕ್ಕಾಗಲ್ಲ, ಇವಾಗ ಏನಿದ್ರು ನಾನು ದಶರಥನ ನಿಜವಾದ ಮಗಳ್ಯಾರು ಅಂತ ಹುಡ್ಕೋಕೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ಕಣೋ, ನಾನು ಆದಷ್ಟು ಬೇಗ ಈ ಶಾರದಾನ ಮನೆಯಿಂದ ಆಚೆ ಹಾಕೋದು ಹೇಗೆ ಅಂತ ನಾನು ನೋಡ್ಕೋತೀನಿ, ನೀನು ಕೇರ್ಫುಲ್ಲಾಗಿರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಹಾಗೇ ಒಂದು ಕಡೆ ಶಾರದಾ ತನ್ನಪ್ಪ ಕುಬೇರನ ನೆನಪಿಸ್ಕೊಂಡು ಫೋಟೋ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಅನಸೂಯೆ ಬರ್ತಾಳೆ. ರೂಮಿಗೆ ಬಂದು ಶಾರದಾನ ಕೇಳ್ತಾ ಇರ್ತಾಳೆ, ನಿಮ್ಮಪ್ಪ ಕುಬೇರ ನೆನಪಾದ್ನ ಅದಕ್ಕೆ ಅಳ್ತಿದ್ಯಾ ಅಂತ ಅಂದಾಗ ಹ್ಞೂ ಅಂತ ಕತ್ತಲಾಡಿಸ್ತಾ ಇರ್ತಾಳೆ. ಆಗಿದ್ದೆಲ್ಲ ನಾವು ಅಂದ್ಕೊಂಡಾಗ ಆಗ್ದಲೇ ಇದ್ದರೂ ಸಹ ಸಿದ್ಧಾರ್ಥ ಅಂತ ಒಳ್ಳೆಯ ಗಂಡ ಹಾಗೆ ಒಳ್ಳೆ ಅಳಿಯ ನನಗೆ ಸಿಕ್ಕಿದ್ನಲ್ಲ ಅಂತ ನಿಮ್ಮಪ್ಪ ಕುಬೇರ ಖಂಡಿತ ಖುಷಿ ಪಡ್ತಿದ್ದ ಅಂತ ಹೇಳ್ತಾ ಇರ್ತಾಳೆ.
ಆಗ ಶಾರದಾ ತುಂಬ ಬೇಜಾರಿಂದ, ಅಮ್ಮ ಆ ರೀತಿ ಎಲ್ಲ ಹೇಳ್ಬೇಡಿ, ಪ್ರಾಣಕ್ಕಿಂತ ನಮಗೆ ನಂಬಿಕೆನೇ ಮುಖ್ಯ ಅಂತ ಅಪ್ಪ ಅವಾಗವಾಗ ಹೇಳ್ತಾ ಇದ್ರು, ಇವಾಗಲೂ ನಾನು ಅದೇ ಮಾತನ್ನ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅಪ್ಪ ಹೇಳ್ಕೊಟ್ಟಂಗೆ ನಾನು ಬೆಳೆದೆ, ಯಾರ ಹತ್ರನೂ ಸಹ ನಂಬಿಕೆ ದ್ರೋಹಿ ಅನ್ನೋ ಪಟ್ಟನ ನಾನು ಗಳಿಸ್ಕೊಳ್ಳಿಲ್ಲ, ಕೆಲಸನೂ ಸಹ ನಾನು ಮಾಡಲಿಲ್ಲ. ಆದರೆ ಇವಾಗ ನನಗೆ ಆಶ್ರಯ ಕೊಟ್ಟ ಮನೆಯವರು ನನ್ನನ್ನು ನಂಬಿಕೆ ದ್ರೋಹಿ ಅಂತ ಬೈತಾ ಇದ್ದಾರೆ, ಆ ರೀತಿ ನಾನು ಮಾಡಿಬಿಟ್ಟೆ. ಈ ಮಾತನ್ನ ಏನಾದರೂ ಅಪ್ಪ ಬದುಕಿದ್ದು ಕೇಳಿಸ್ಕೊಂಡಿದ್ರೆ ಅದೆಷ್ಟು ಕಣ್ಣೀರಾಗ್ತಿದ್ರು ಅಂತ ಎಣಿಸ್ಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ, ನೋಡು ಶಾರದಾ ಏನೂ ಆಗಲ್ಲ, ಸಮಾಧಾನ ಮಾಡ್ಕೊತ ಕಣ್ಣೀರು ಒರೆಸ್ತಾ ಇರ್ತಾಳೆ. ನೋಡು ಶಾರದಾ, ನೀನು ನಂಬಿಕೆ ಕಳ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡದೆ ತಪ್ಪು. ಈ ಮನೆಯವರೆಲ್ಲರೂ ಸಹ ನಿನ್ನನ್ನು ಅಪರಾಧಿ ಅಂತ ಹೇಳ್ಬೋದು, ಆದರೆ ಅದು ಸತ್ಯನಾ? ಹಾಗೆ ಇವ್ರ ಮನೆಯವ್ರಿಗೆ ನೀನು ಎಷ್ಟು ಸಹಕಾರ ಮಾಡಿದೀಯಾ, ಅಂಥದ್ರಲ್ಲಿ ನೀನು ಮಾಡ್ದಲೇ ಇರೋ ತಪ್ಪಿಗೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳ್ತಿದ್ದಾರಲ್ಲ, ಅದು ದೊಡ್ಡ ತಪ್ಪು ಅಂತ ವಾದ ಮಾಡ್ತಾ ಇರ್ತಾಳೆ. ಅಲ್ಲಮ್ಮ, ಹಾಗಾದರೆ ಅವ್ರ ಜಾಗದಲ್ಲಿ ನೀವಿದ್ದರೆ ಏನು ಮಾಡ್ತಿದ್ರಿ ಅಂತ ಅಂದಾಗ, ಖಂಡಿತ ಆಗಲ್ಲ, ನಾನು ಆ ರೀತಿ ಮಾಡ್ತಿರ್ಲಿಲ್ಲ. ಯಾಕೆಂದರೆ ನಿನ್ನಂಥ ಸೊಸೆ ನಿನ್ನಂಥ ಮಗಳು ನಮಗೆ ಸಿಗಬೇಕು ಅಂದರೆ ಪುಣ್ಯ ಆಗಿರಬೇಕು, ಅಂಥದ್ರಲ್ಲಿ ನಾನು ಯಾಕೆ ಖಂಡಿತ ಅಂತ ತಪ್ಪು ಮಾಡ್ತಾ ಇರಲಿಲ್ಲ, ಯಾವಾಗಲೂ ನಂದೇ ತಪ್ಪು ಅಂತ ಯೋಚನೆ ಮಾಡೋದನ್ನು ಬಿಟ್ಬಿಡು ಅಂತ ಅಂದಾಗ, ಇನ್ಯಾವ ರೀತಿ ನಾನು ಇರಬೇಕಮ್ಮ ಅಂತ ಕೇಳ್ತಾ ಇರ್ತಾಳೆ. ನೀನು ಕಣ್ಣೀರು ಹಾಕೊಂಡು ಇರಬೇಡ, ನನ್ನ ಮಗ ಯಾವಾಗಲೂ ಹೇಳೋನು, ನನ್ನ ಶಾರದಾ ಯಾವಾಗಲೂ ನಗ್ನಗ್ತಾ ಇರಬೇಕು, ಈ ಥರ ಕಣ್ಣೀರು ಹಾಕೊಂಡು ಇರಬಾರ್ದು ಅಂತ ಹೇಳ್ತಾ ಇದ್ದ, ದಯವಿಟ್ಟು ಎಲ್ಲನೂ ಮರೆತು ಚೆನ್ನಾಗಿರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀನು ಇದೇ ರೀತಿ ಇದ್ದರೆ ನಿನ್ನ ನೆಮ್ಮದಿನೂ ಹಾಳಾಗುತ್ತೆ, ಹಾಗೆ ನಿನ್ನ ಮಗಳ ಜೀವನನೂ ಹಾಳಾಗುತ್ತೆ. ಮದುವೆ ಮನೆಯಲ್ಲಿ ನಡೆದಿರೋ ಘಟನೆಯಿಂದ ನಮ್ಮ ಕೂಸು ಕುಗ್ಗೋಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಬರ್ತಾಳೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ಅಮ್ಮ ನನಗೆ ತುಂಬ ಅಂದರೆ ತುಂಬ ನಿದ್ದೆ ಬರ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಬಂಗಾರ ಬಾ ಮಲ್ಕೊ ಅಂತ ಅಂದಾಗ, ಇಲ್ಲಿ ಬೇಡ ಅಮ್ಮ, ನಾವು ಅಪ್ಪನ ರೂಮಿಗೆ ಹೋಗಿ ಮಲ್ಕೊಳ್ಳೋಣ ಅಂತ ಅಂದಾಗ ಶಾರದನಿಗೆ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ಅನುಸೇನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ ದೀಪು, ಆ ರೀತಿ ಎಲ್ಲ ನೀನು ಕರಿಬೇಡ ಅಂತ ಅಂದಾಗ ತುಂಬ ಹೆದರ್ಕೋತಾ ಇರ್ತಾಳೆ. ಹಾಗೆ ಶಾರದಾ ತುಂಬ ಕೋಪ ಮಾಡಿಕೊಂಡು, ಏನು ಮಾತಾಡ್ತಿದ್ಯಾ ದೀಪು ಅಂತ ಅನ್ಬೇಕಾದ್ರೆ, ಅಲ್ಲಮ್ಮ ದಿನ ನೀನೊಬ್ಬಳೆ ಕತೆ ಹೇಳ್ತೀಯಾ, ನಿನಗೂ ಸಹ ಬೇಜಾರಾಗುತ್ತೆ, ಬೋರಾಗುತ್ತೆ, ಆದರೆ ಅಪ್ಪ ಒಂದಿನ ನೀನೊಂದಿನ ಹೇಳಿ, ಹಾಗೆ ನೀನು ಅಪ್ಪನ ಜೊತೆ ಮಲಗಬೇಕು ಅಂತ ಅಂದಾಗ, ದೀಪು ಹಠ ಮಾಡಬೇಡ, ಇಲ್ಲಿ ಬಂದು ಮಲಗು ಅಂತ ಗದರಿಸ್ತಾ ಇರ್ತಾಳೆ. ಯಾಕೆ ಶಾರದಾ ಮಗುನ ಬೈತಾ ಇದೀಯಾ, ಈಗಷ್ಟೇ ಜ್ವರದಿಂದ ಎದ್ದಿದ್ದಾಳೆ ಅವಳು, ಅವಳು ಕೇಳಿದ್ರಲ್ಲಿ ತಪ್ಪೇನಿದೆ ಅಂತ ಅಂದಾಗ, ಅಲ್ಲಮ್ಮ ನೀವು ಇದೇ ರೀತಿ ಮಾತಾಡ್ತಿದ್ದೀರಾ, ಅವಳ ಮಾತು ಕೇಳಿದ್ರೆ ನನಗೆ ಕೇಳಿಸ್ಕೋಬಾರ್ದು ಅನ್ನೋವಷ್ಟು ಕೋಪ ಬರ್ತಿದೆ ಅಂತ ಕೂಗಾಡ್ತಾ ಇರ್ತಾಳೆ. ಹಾಗೆ ಅನುಸು ಹೇಳ್ತಾ ಇರ್ತಾಳೆ, ದೀಪು ಹೇಳಿದ್ರೆ ತಪ್ಪೇನಿದೆ ಹೋಗು ಅಂತ ಅಂದಾಗ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಈ ರೀತಿ ಹೇಳ್ತಿದ್ದೀರ ಅಮ್ಮ ನೀವು, ಯಾರಾದರೂ ಗೊತ್ತಾದರೆ ಏನು ಅನ್ಕೊಳ್ಳಲ್ಲ ಅಂತ ಅನ್ಬೇಕಾದ್ರೆ, ನೋಡಿ ಅಮ್ಮ ನೀವೇನಾದರೂ ಬರಲಿಲ್ಲ ಅಂತ ಅಂದರೆ ಅಪ್ಪನ ನಾನು ಕರ್ಕೊಬರ್ತೀನಿ ಅಂತ ಅಂದಾಗ ಶಾಕಾಗಿ ನಿಂತ್ಕೊಬಿಡ್ತಾಳೆ. ನೋಡು ಮಗು ಹೋಗಿ ಸಿದ್ದುನ ಕರ್ಕೊಬರೋದು, ಮತ್ತೆ ಈ ಮನೇಲಿ ಇನ್ನೊಂಥರ ರಾಜಕಾರಣ ಮಾಡೋದು, ಅದೆಲ್ಲ ನಿನಗೆ ಬೇಕಾ, ಸುಮ್ಮನೆ ಹೋಗು, ಇವತ್ತೇನೋ ಕೇಳ್ತಿದ್ದಾಳೆ ನಾಳೆನೂ ಹಾಗೆ ಕೇಳ್ತಾಳ, ಇಲ್ಲ ತಾನೇ ಹೋಗು ಅಂದ್ಬಿಟ್ಟು ದೀಪು ಶಾರದನ್ನ ಕರ್ಕೊಂಡು ಹೋಗು ಅಂತ ಅಂದಾಗ ಬಾ ಅಮ್ಮ ಬಾ ಅಮ್ಮ ಅಂತ ಹೇಳ್ಕೊಂಡು ಸಿದ್ದು ರೂಮ್ಗೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ತನ್ನ ಪಾಡಿಗೆ ತಾನು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಿ ಮುಗಿಸಿ ಹೋಗ್ತಿರ್ಬೇಕಾದ್ರೆ ಅಪ್ಪ ಅಂತ ಕೂಗ್ತಾಳೆ. ಅವನಿಗೆ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಏನು ಕಂದ ಅಂತ ಕೇಳ್ತಾ ಇರ್ತಾನೆ. ಅಮ್ಮನ ನಾನು ಇಲ್ಲಿ ಬಂದಿದ್ದೀವಿ ಅಂತ ಅಂದಾಗ, ಓ ಹೌದಾ ಶಾರದವ್ರೆ, ಇನ್ನೇನಾದರೂ ಭಯಕ್ಕೆ ಬಂದಿದ್ದೀರಾ, ಒಂದು ನಿಮಿಷ ನಾನು ಸಣ್ಣ ಮಕ್ಳ ಥರ ಕೈ ಕೊಟ್ಕೊಂಡು ನಿಂತ್ಕೋತೀನಿ, ಏನಾದರೂ ಇದ್ದರೆ ಬೈರಿ ಅಂತ ಅಂದಾಗ, ಇಲ್ಲ ಅಪ್ಪ ಅಮ್ಮ ಭಯಕ್ಕೆ ಬಂದಿಲ್ಲ, ನಾನು ಅಮ್ಮ ಇಲ್ಲೇ ಮಲ್ಕೋತೀವಿ ಅಂತ ಅಂದಾಗ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ ದೀಪು ಅಂತ ಅಂದಾಗ, ಹೌದು ಅಪ್ಪ ನಾನು ನಿನ್ನ ಜೊತೆ ಮಲ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ಊಟನ ತೊಟ್ಟೆಲೆ ಹಾಕ್ಕೊಂಡು ಸುಮಿತ್ರಾ ಈ ಕಡೆ ಜೋನ ಹುಡ್ಕೊಂಡು ಬರ್ತಿರ್ಬೇಕಾದ್ರೆ ಯಾರನ್ನ ಹುಡುಕ್ತಿದ್ಯಾ ಅಂತ ವಿಮಲಾ ಕೇಳ್ತಾಳೆ. ಊಟ ಮಾಡಿಲ್ಲ ನನ್ನ ಮಗಳು ಜ್ಯೋತಿಕಾ, ಅದಕ್ಕೆ ಹುಡುಕ್ತಾ ಇದ್ದೀನಿ ವಿಮಲಾ ಅಂತ ಅಂದಾಗ, ನೀನು ಇನ್ನೂ ಊಟ ಮಾಡಿಲ್ಲ ಅಲ್ವಾ ಸುಮಿತ್ರಾ ಅಂದಾಗ, ಮಗಳು ಊಟ ಮಾಡಲಿಲ್ಲ ಅಂದರೆ ನಾನೇ ಊಟ ಮಾಡೋಕ್ಕಾಗುತ್ತೆ ಹೇಳು ಅಂತ ಅಂದಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಇಲ್ಲೇ ಎಲ್ಲೋ ಇರ್ಬೋದು ಹುಡ್ಕನ ಬನ್ನಿ ಅಂತ ಮೂವರು ಸಹ ಹೋಗಿ ಜ್ಯೋತಿಕನ ಹುಡುಕ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಾರದಾ, ನಾನು ಮಲ್ಗೋಕೆ ಬರಲ್ಲ, ನೀನು ಬೇಕಾದರೆ ಮಲ್ಗು ಅಂತ ಅಂದಾಗ ದೀಪಕ್ ತುಂಬ ಬೇಜಾರಾಗ್ತಿರುತ್ತೆ. ಅಲ್ಲಮ್ಮ ಯಾಕಮ್ಮ ಹಿಂಗಂತೀಯ, ಎಲ್ಲ ಫ್ರೆಂಡ್ಸು ಅಪ್ಪ ಅಮ್ಮನ ಜೊತೆ ಮಲ್ಕೋತಾರಂತೆ, ನನಗೂ ತುಂಬ ಆಸೆ ಇದೆ, ಆದರೆ ನನಗೆ ಅದೃಷ್ಟ ಇಲ್ಲ, ಇವಾಗಿದೆಯಲ್ಲ ನಿಮ್ಮ ಜೊತೆ ನಾನು ಮಲ್ಕೊಳಂಗಿಲ್ವಾ, ನನ್ನ ಚಿಕ್ಕ ಆಸೆನೂ ನೀವು ಈಡೇರಿಸೋಲ್ಲ ಅಂತ ಬೇಜಾರು ಮಾಡ್ದ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಬೇಜಾರಾಗ್ತಿರುತ್ತೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಆ ಮಗು ಚಿಕ್ಕ ಆಸೆನೂ ನೀವು ಈಡೇರ್ಸೋಕ್ಕಾಗಲ್ವಾ, ನೀವು ಈಡೇರಿಸ್ತಿರೋ ಬಿಡ್ತಿರೋ, ನಾನಂತೂ ಈಡೇರಿಸ್ತೀನಿ, ಬಾಪುಟ ಮಲ್ಗೋಣ ಅಂತ ಕರ್ಕೊಂಡು ದೀಪನ ಮಲಗಿಸ್ತಾ ಇರಬೇಕಾದ್ರೆ ಬನ್ನಿ ಶಾರದವ್ರೆ ಅಂತ ಕರೀತಾ ಇರ್ತಾನೆ. ವಿಧಿಲ್ದಲೇ ಅವಳು ಸಹ ಮಲ್ಕೊಂಡಿರ್ಬೇಕಾದ್ರೆ ದೀಪು ಇವಾಗ ಸುಮ್ಮನೆ ಮಲ್ಕೊ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಸುಮ್ಮನೆ ಇರಮ್ಮ, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಅಂದ್ಬಿಟ್ಟು ಇಬ್ಬರು ಕೈನ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಅಪ್ಪ ಅಮ್ಮನ ಜೊತೆ ಈ ರೀತಿ ಮಲಗಬೇಕಂತ ತುಂಬ ದಿನದಿಂದ ಆಸೆ ಇತ್ತು ಅಮ್ಮ ನನಗೆ. ಹಾಗೆ ಅಪ್ಪನ ಜೊತೆ ನಾನು ತಿಂಡಿ ಎಲ್ಲ ತಿನ್ನಬೇಕು, ಹೋಟೆಲ್ಗೆ ಹೋಗಿ ಕೂಸುಮರಿ ಮಾಡಿಸ್ಕೋಬೇಕು, ಹಾಗೆ ಹೀಗೆ ಎಲ್ಲ ಆಸೆ ಇತ್ತು, ಆದರೆ ಇವತ್ತು ನನಗೆ ನೆರವೇರ್ತಿದೆ, ನನ್ನ ಆಸೆ ಎಲ್ಲನೂ ಈಡೇರಿಸ್ತೀಯ ಪಪ್ಪ ಅಂತ ಕೇಳಬೇಕಾದ್ರೆ ಸಿದ್ದು ಖುಷಿಯಿಂದ ನಿನ್ನೆಲ್ಲ ಆಸೆನೂ ಸಹ ನಾನು ಈಡೇರಿಸ್ತೀನಿ ಅಂತ ಹೇಳ್ತಾ ಇದ್ದರೆ ಶಾರದನಿಗೆ ಶಾಕ್ ಆಗ್ತಿರುತ್ತೆ. ಯಾರೇನೇ ಅನ್ನಲಿ ನನಗೆ ನನ್ನ ಮಗಳು ಭವಿಷ್ಯ ಹಾಗೆ ನನ್ನ ಮಗಳು ಖುಷಿನೇ ಇಂಪಾರ್ಟೆಂಟು, ಅಂತೂ ಇಂತೂ ನಮ್ಮ ದೀಪು ಇವತ್ತು ಖುಷಿಯಾಗಿದ್ದಾಳಲ್ಲ, ಅದಕ್ಕೋಸ್ಕರನಾದರೂ ಹತ್ತು ನಿಮಿಷ ಇವಳ ಜೊತೆ ಮಲ್ಕೋತೀನಿ ಅಂತ ಮಲಗ್ತಾ ಇರಬೇಕಾದ್ರೆ ಸಾಕು ಪುಟ್ಟ ಮಲಗು ಕತೆ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಇವತ್ತು ನೀನು ಹೇಳ್ಬೇಡಿ ಪಪ್ಪ ಹೇಳಲಿ ಅಂತ ಅಂದಾಗ ಸಿದ್ದು ನಾನು ಹೇಳ್ತೀನಿ ಮಲಗು ಅಂತ ಅಂದಾಗ ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಕತೆ ಹೇಳ್ತಾ ಇರಬೇಕಾದ್ರೆ ಒಂದೂರಲ್ಲಿ ರಾಜ್ಕುಮಾರ ಇದ್ನಂತೆ. ಆ ರಾಜ್ಕುಮಾರ್ಗೆ ಪಕ್ಕದೂರಿನ ರಾಜ್ಕುಮಾರಿ ಇಷ್ಟ ಆದ್ಲಂತೆ. ಆದರೆ ಅವಳಿಗೆ ಮುಂಚೆನೇ ಒಂದು ಮಗು ಇತ್ತಂತೆ. ಆದರೂ ಸಹ ಅವನು ಅವಳನ್ನ ತುಂಬ ಪ್ರೀತಿ ಮಾಡ್ತಿದ್ನಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದನಿಗೆ ನನ್ನ ಸ್ಟೋರಿ ಅಂತ ಅವಳಿಗೆ ಅರ್ಥ ಆಗಿ ತುಂಬ ಶಾಕಾಗಿ ನೋಡ್ತಾ ಇರ್ತಾಳೆ. ಹಾಗೆ ಮನೆಯವ್ರ ಒತ್ತಾಯಕ್ಕೋಸ್ಕರ ಅವನು ಬೇರೆ ಹುಡುಗಿನ ಮದುವೆ ಹಾಕೋದನು ತನ್ನ ಪ್ರೀತಿಗೆ ಮೋಸ ಮಾಡಬಾರ್ದು ಅಂತ ತನ್ನ ಪ್ರೀತಿಸಿದ್ದ ರಾಜ್ಕುಮಾರಿನ ಮದುವೆ ಆದ್ನಂತೆ. ಆದರೆ ಆ ರಾಜ್ಕುಮಾರಿ ಮನೆಯವ್ರಿಗೆಲ್ಲ ಬೇಜಾರಾಯ್ತಂತಲ್ಲ ಅಂತ ರಾಜ್ಕುಮಾರ್ ಜೊತೆ ಮಾತೇ ಬಿಟ್ಬಿಟ್ಲಂತೆ. ಆದರೆ ಈ ರಾಜ್ಕುಮಾರ ಒಂದಲ್ಲ ಒಂದು ದಿನ ರಾಜ್ಕುಮಾರಿನ ನಗ್ಸೆ ನಗಿಸ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಶಾಕಾಗಿ ಶಾರದಾ ಹಾಗೆ ಮಲ್ಕೊಂಡಿರ್ತಾಳೆ, ನಾಟಕ ಮಾಡಿಕೊಂಡು ಮಲ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕ ಎಲ್ಲಿ ಎಲ್ಲಿ ಅಂತ ಸುಮಿತ್ರಾ ಹುಡ್ಕೊಂಡು ಬರ್ತಾ ಇರಬೇಕಾದ್ರೆ ಮೇಲ್ಗಡೆ ಫ್ಲೋರಲ್ಲಿ ಕೂತ್ಕೊಂಡು ತುಂಬ ಟೆನ್ಷನಿಂದ ಕತ್ಲೆ ಮನೇಲಿ ಕೂತಿರ್ತಾಳೆ. ಏನು ಕಂದ, ಏನು ಬಂಗಾರ, ಇಲ್ಲಿ ಕತ್ಲೆ ಮೇಲೆ ಕೂತಿದ್ಯಾ, ಏನಾಯಿತು ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ಮತ್ತು ಪಾರಿಜಾತ ಎಲ್ಲರೂ ಬಂದು ಲೈಟ್ ಆನ್ ಮಾಡ್ತಾರೆ. ನೋಡು ಜೋ, ನಿನಗೆ ಸಮಾಧಾನ ಮಾಡ್ಬೋದು, ಆದರೆ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ಹಾಗಂತ ನಾವು ಕುಗ್ಗೋದ್ರೆ ಊಟ ಎಲ್ಲ ಮಾಡಬೇಕಲ್ವ ಬಂಗಾರ ಅಂತ ಅನ್ಬೇಕಾದ್ರೆ ನನಗೇನು ಬೇಡ ಎದ್ದೋಗಿ ಅಂತ ಹೇಳ್ತಾ ಇರ್ತಾಳೆ. ನೋಡು ನಿಮ್ಮಮ್ಮ ನಾನು ನಾನು ಸಹ ಊಟ ಮಾಡಿಲ್ಲ, ದಯವಿಟ್ಟು ನನಗೋಸ್ಕರ ನೀನು ಊಟ ಮಾಡಲ್ವಾ ಅಂತ ಅಂದಾಗ ಜ್ಯೋತಿಕ ತುಂಬ ಬೇಜಾರಾಗಿ ಸರಿ ಮಮ್ಮ ನೀವೇ ನನಗೆ ಕೈಯಾರ ತಿನ್ನಿಸ್ಬೇಕು, ಹಾಗಿದ್ರೆ ಬರ್ತೀನಿ ಅಂತ ಅಂತ ಈ ಕಡೆ ಸುಮಿತ್ರ ಜೊತೆ ಹೋಗ್ತಾ ಇರಬೇಕಾದ್ರೆ ಸಿದ್ದು ರೂಮಿಂದ ಶಾರದಾ ಹೊರಗಡೆ ಬರ್ತಾಳೆ. ಅದನ್ನು ನೋಡಿ ಶಾಕಾಗಿ ಮನೆಯವರೆಲ್ಲ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.